ಮುಗಿಸಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಇಲ್ಲಿ ಸರ್ಕಾರಗಳು ಅದು ಇದು ಏನು ಇಲ್ಲದೆ ಇರೋದ್ರಿಂದ, ನಾವುಗಳೇ ಸೇರಿ ಮಾಡ್ತಾ ಇರೋದ್ರಿಂದ ಬೇಗ ಆಗುತ್ತೆ ಅಂತ.
ಸರ್, ಈ ಅರ್ಧ ಎಕರೆನ ಸುದೀಪ್ ಸರೇ ಪರ್ಚೇಸ್ ಮಾಡಿ.
ಹೌದು, ಸುದೀಪ್ ಸರೇ ಪರ್ಚೇಸ್ ಮಾಡ್ತಾಯಿದ್ದಾರೆ. ಸುದೀಪ್ ಸರೇ ಪರ್ಚೇಸ್ ಮಾಡ್ತಿದ್ದಾರೆ.
ಸರ್, ಅದರಲ್ಲಿ ದರ್ಶನ ಕೇಂದ್ರ ಅಂದ್ರೆ ಏನೆಲ್ಲ ಇರುತ್ತೆ ಅಂತ?
ಅವ್ರದ್ದೊಂದು ಪುತ್ಥಳಿ ಮಾಡ್ತಾಯಿದ್ವಿ, ಒಂದು 25 ಅಡಿದು ಪುತ್ಥಳಿ ಮಾಡ್ತಾಯಿದ್ವಿ. ಸೊ ಅಷ್ಟೇ ಇರುತ್ತೆ, ಬೇರೆ ಏನೇನು ಇರಲ್ಲ. ಮುಂದಿನ ದಿವಸಗಳಲ್ಲಿ ಒಂದು ಲೈಬ್ರರಿ, ಬಂದವರಿಗೆ ಓದ್ಕೊಂಡು ಹೋಗ್ಲಿಕ್ಕೆ ಅಂತ ಒಂದು ಲೈಬ್ರರಿ ಮಾಡುವಂಥ ಪ್ಲ್ಯಾನ್ ಇದೆ.
ಸರ್, ನಿನ್ನೆಯ ಸಭೆಯಲ್ಲಿ, ಈಗ ನೀವು ಇವತ್ತು ಪ್ರೆಸ್ ಮೀಟ್ ಕರೆದಿದ್ದೀರಾ, ಬಟ್ ನಿನ್ನೆಯ ಸಭೆಯಲ್ಲಿ ನೀವು ಇರಬೇಕಿತ್ತಲ್ವಾ, ಯಾಕೆ ಇರ್ಲಿಲ್ಲ ಅಂತ?
ನಾನು ಶಾರ್ಟ್ ನೋಟಿಸ್ ಆಯಿತು, ನಾನು ಬೇರೆ ಕಡೆಗೆ ಹೋಗೋದಿತ್ತು. ಬಟ್ ನಮ್ಮೆಲ್ಲ ಅಭಿಮಾನಿಗಳು, ನಮ್ಮ ಸಂಘಟನೆ ಭಾಗವಹಿಸಿತ್ತು. ಕಂಪ್ಲೀಟ್ ಒಂದು 200 ಜನ ಅಭಿಮಾನಿಗಳು ನಾವೆಲ್ಲ ಇದ್ವಿ. ನಮ್ಮದೇ ಧ್ವನಿ, ನಾವೆಲ್ಲ ಕೇಳಿದ್ರು, ಪ್ರಶ್ನೆಗಳೆಲ್ಲ ಕೇಳಿದರು.
ಅಲ್ಲ, ಅಭಿಮಾನಿಗಳಿದ್ರು ನಿಮ್ ಜೊತೆ, ಬಟ್ ನೀವ್ ಇರ್ಬೇಕಿತ್ತು ಅಲ್ಲಿ, ಯಾಕೆ ಇರ್ಲಿಲ್ಲ?
ನಮ್ಮದೇ ಧ್ವನಿ, ನಮ್ಮದೇ ಧ್ವನಿ ಅಲ್ಲಿತ್ತು. ನಾನು ಮೊದಲೇ ಹೇಳಿದೆ, ನನಗೆ ಅವರು ಒಂದು ವಾರದ ಒಂದು 4 ದಿವಸ 5 ದಿವಸದ ಮುಂಚೆ ಹೇಳಿದರು. ನಮ್ದು ಆಲ್ರೆಡಿ ನಾವು ಬೇರೆ ಕಡೆಗೆ ಕುಟುಂಬ ಸಮೇತ ಕುಟುಂಬದ ಕಾರ್ಯಕ್ರಮ ಇದ್ದಿದ್ದರಿಂದ ಕೋಲಾರ್ಗೆ ಹೋಗಬೇಕಾಗಿತ್ತು ನಾನು. ಸೊ ಅದರಿಂದ ನಾನು ಬರೋಕ್ಕಾಗಲ್ಲ ಅಂತ ಒಂದು ವಾರ ಮುಂಚೆನೇ ಅನೌನ್ಸ್ ಮಾಡಿದ್ದೆ ಕೂಡ. ಮತ್ತು ಬೆಂಬಲ ಕೊಟ್ಟಿದ್ದೀನಿ, ಸೋಷಿಯಲ್ ಮೀಡಿಯಾದಲ್ಲೇ ಬೆಂಬಲ ಕೊಟ್ಟಿದ್ದೆ ಬಹಿರಂಗವಾಗಿ.
ಸರ್, ಅಮೃತ ಮಹೋತ್ಸವ ಮಾಡೋ ಒಂದು ಪ್ಲಾನ್ ಇತ್ತು, ಅದು ಸಡನ್.